ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಬೆಳಗ್ಗೆ ಮುಂಜಾನೆ ಚಾಮುಂಡಿ ಬೆಟ್ಟದ ಮುಖ್ಯ ರಸ್ತೆ ಬಂಡೆ ಕುಸಿದಿದೆ. ಇದು ಮುನ್ನೆಚ್ಚರಿಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಇದು ಮುನ್ನೆಚ್ಚರಿಕೆ. ನಾವು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ತಾಯಿ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅವ್ರಿಗೆ ಎರಡು ವಾಂತಿ ಎರಡು ಬೇದಿ ಕೊಡವ, ಅವ್ರಿಗೆ ಆವಾಜರು ಕಚ್ಚ ಬೇಡ್ದ, ಚೇಳಾದ್ರೂ ಕುಕ್ಕ ಬಾರ್ದ, ಹೊಟ್ಟೆಯ ನೋವು ಬಂದು ನರಳಾಡಿ ಸಾಯ ಬಾರ್ದ ಅಂತ ನಾವ್ ಏನಾರಿ ಶಾಪ ಹಾಕವ ಅವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ. ಅಯೋಗ್ಯರೇ, ಏ ಅವಿವೇಕಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ವೇದಿಕೆಗಳ ಮೇಲೆ ನಾಡ ದೇವತೆ ಜಗನ್ಮಾತೆ ಏನು ನಮ್ಮ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ಚಾ ರಾಜರಾಳದಂತ ನಗರ, ನಾಡ ದೇವತೆ ಜಗನ್ಮಾತೆ ಇರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಭೂಮಿ ಅಂತ ಹೇಳೋ ಅಂತ ಅಯೋಗ್ಯರೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ಬಂಡ್ರಪ್ಪ ಎಲ್ಲಿದ್ದೀರಾ? ಎಲ್ಲ ಉಂಟ್ಕೊಂಡಿದ್ದೀರಪ್ಪ, ನಿಮ್ಮ ಮನೆ ಹಾಳಾಗೋರೆ, ನಿಮ್ಮ ಮನೆ ಕುಟ್ಟೋಗೋರೆ, ನಿಮ್ಮ ಮನೆ ದೀಪ ತುಂಬೋಗೋರೆ, ನಮ್ಮ ಚಾಮುಂಡಿ ಬೆಟ್ಟನ ಕಾಪಾಡಿ ಅಂತ ನಮ್ಮ ಆಕ್ರೋಶವನ್ನು ಈ ರೀತಿ ಆಗ್ತಾ ಇದ್ದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ, ಧನ್ಯವಾದಗಳು.